ಸುಪ್ರೀಂ ಕೋರ್ಟ್ ಅಲ್ಲಿ ಆವತ್ತೇ ಛೀಮಾರಿ ಹಾಕಿಸ್ಕೊಂಡಿದ್ರು ಈ ಇಡೀ ಗ್ಯಾಂಗ್. ಯಾರೆಲ್ಲ ಅವತ್ತು ಸುಪ್ರೀಂ ಕೋರ್ಟ್ ಹೋಗಿದ್ರು ಅವರೆಲ್ರಿಗೂ ಛೀಮಾರಿ ಹಾಕಿ ಕಳಿಸಿತ್ತು. ಇದು ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಇದು ಸ್ವಹಿತಾಸಕ್ತಿಗಳಿಗೋಸ್ಕರ ನೀವು ಈ ಅರ್ಜಿಯನ್ನ ಹಾಕ್ತಾ ಇದ್ದೀರಾ, ಇದರಲ್ಲಿ ಸ್ವಹಿತಾಸಕ್ತಿ ಇದೆ ಅಂತ ಕೋರ್ಟ್ ಹೇಳಿತ್ತು. republic kannada ದಲ್ಲಿ ಅತಿ ದೊಡ್ಡ ಎಕ್ಸ್ಪೋಸ್, ಈ ಇಡೀ ಬುರುಡೆ ಗ್ಯಾಂಗ್ ಎಕ್ಸ್ಪೋಸ್ ಆಗ್ತಾ ಇದೆ. ಅವರ ಅಸಲಿ ಮುಖ, ಅಸಲಿ ಹೋರಾಟದ ಬಣ್ಣ, 13 ವರ್ಷಗಳ ಹೋರಾಟ, ಇದೆಲ್ಲವೂ ಕೂಡ ಅಸಲಿಗೆ ಯಾಕಾಗ್ ಮಾಡ್ತಾ ಇದ್ರು ಅನ್ನೋದೀಗ ಗೊತ್ತಾಗ್ತಾ ಇದೆ. ಹೋರಾಟಗಾರರು ಅಂತ ಅನಿಸ್ಕೊಂಡಂತವ್ರು ಕಾನೂನಿನ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲದೆ ನಡ್ಕೊಳ್ತಾರ ಅನ್ನೋ ಪ್ರಶ್ನೆ. ಆದ್ರೆ ಇಲ್ಲಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ. ಅದಕ್ಕೆ ಪ್ರೂಫ್ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ. ಸುಪ್ರೀಂ ಕೋರ್ಟ್ ಆವತ್ತೇ ವಜಾ ಮಾಡಿರುವಂತಹ ಅರ್ಜಿ, ಆ ನಂತರದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿದ್ವಿ ಅಂತ ಹೇಳಿದ್ದೇನು, ಯಾರೆಲ್ಲ ಹೋಗಿದ್ರು ಅನ್ನುವಂಥದ್ದು, ಜೊತೆಯಲ್ಲಿ ಆ ಬುರುಡೆಯನ್ನು ತಗೊಂಡು ಹೋಗಿದ್ರು ಅನ್ನುವಂಥ ವಿಚಾರ, ಅದನ್ನ ಸಾಕ್ಷ್ಯವನ್ನಾಗಿ ಪರಿಗಣಿಸಿ ಇಂಥದ್ದೇ ಅನೇಕ ಬುರುಡೆಗಳಿವೆ, ಅದನ್ನ ಉತ್ಖನನ ಮಾಡೋದಕ್ಕೆ ಅವಕಾಶ ಕೊಡಬೇಕು, ನಾವಿದರ ಸತ್ಯವನ್ನ ಹೊರಗೆ ತೆಗಿತೇವೆ ಅಂತ ಹೇಳಿ ಬಂದಂತ ಗ್ಯಾಂಗ್. ಆದ್ರೆ ಸುಪ್ರೀಂ ಕೋರ್ಟ್ ಆವತ್ತೆ ಎಲ್ಲವನ್ನೂ ಅಬ್ಸರ್ವ್ ಮಾಡಿ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ, ವಿಚಾರಣೆಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಇವ್ರು ಕೇಳಿದ್ದೇನು, ತ್ವರಿತಗತಿಯಲ್ಲಿ ಇನ್ವೆಸ್ಟಿಗೇಷನ್ ನಡಿಬೇಕು, ವಿಚಾರಣೆ ನಡಿಬೇಕು ಅನ್ನುವಂತ ವಿಚಾರ. ಆದ್ರೆ ಅದ್ಯಾವುದು ಕೂಡ ಅಸಲಿಗೆ ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಆವತ್ತೇ ಮನವರಿಕೆ ಆಗಿತ್ತು, ಇದರಲ್ಲಿ ಪೊಲಿಟಿಕಲ್ ಎಜೆಂಡಾ ಇದೆ, ಜೊತೆಯಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ ಅನ್ನುವಂಥದ್ದನ್ನ ಆವತ್ತೇ ಮನಗಂಡಿತ್ತು ಸುಪ್ರೀಂ ಕೋರ್ಟ್. ಅದನ್ನ ಆ ಅರ್ಜಿ ವಜಾ ಆದೇಶ ಪ್ರತಿಯಲ್ಲೂ ಕೂಡ ಬರೆದಿದ್ದಾರೆ ನೋಡಿ. ಇದು ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ದುಡ್ಡು ಮಾಡುವಂತ ಹುನ್ನಾರ, ಅದರ ಜೊತೆಯಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಸ್ವಹಿತಾಸಕ್ತಿಯಿಂದ ಸಲ್ಲಿಕೆ ಮಾಡಿರುವಂತ ಅರ್ಜಿ ಇದು. ಜೊತೆಯಲ್ಲಿ ಇದು ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್, ರಾಜಕೀಯ ಹಿತಾಸಕ್ತಿಗಾಗಿ ಸಲ್ಲಿಕೆ ಮಾಡಿರುವಂತ ಅರ್ಜಿ. ಹಾಗಾಗಿ ಇದನ್ನ ವಿಚಾರಣೆ ನಡೆಸುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿ, ಕ್ಲಿಯರ್ ಕಟ್ ಆಗಿ ಹೇಳಿ ಈ ಅರ್ಜಿಯನ್ನ ವಜಾ ಮಾಡಿತ್ತು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಅನ್ನ ಯಾಮಾರಿಸಿದ್ರು, ಜನರನ್ನ ಯಾಮಾರಿಸಿದ್ರು, SIT ತನಿಖೆಯನ್ನ ಯಾಮಾರಿಸಿದ್ರು, ಹಾದಿ ತಪ್ಪಿಸುವಂತ ಪ್ರಯತ್ನಗಳು ನಡೆದವು. ಎಷ್ಟೊಂದು ದಿನಗಳು, ಎಷ್ಟೊಂದು ತಿಂಗಳುಗಳಿಂದ ಇದೇ ನಡೀತಾ ಇದೆ. ರಾಜ್ಯ ಸರ್ಕಾರವನ್ನೇ ಯಾಮಾರಿಸಿತ್ತು ಈ ಗ್ಯಾಂಗ್. ಈಗ ಅದರ ಅಸಲಿ ಬಣ್ಣ. ಸುಪ್ರೀಂ ಕೋರ್ಟ್ ಅಲ್ಲಿ ಅವತ್ತೇ ಛೀಮಾರಿ ಹಾಕಿಸ್ಕೊಂಡಿದ್ರು ಈ ಇಡೀ ಗ್ಯಾಂಗ್. ಯಾರೆಲ್ಲ ಅವತ್ತು ಸುಪ್ರೀಂ ಕೋರ್ಟ್ ಹೋಗಿದ್ರು ಅವರೆಲ್ರಿಗೂ ಛೀಮಾರಿ ಹಾಕಿ ಕಳಿಸಿತ್ತು. ಇದು ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಇದು ಸ್ವಹಿತಾಸಕ್ತಿಗಳಿಗೋಸ್ಕರ ನೀವು ಈ ಅರ್ಜಿಯನ್ನ ಹಾಕ್ತಾ ಇದ್ದೀರಾ, ಇದರಲ್ಲಿ ಸ್ವಹಿತಾಸಕ್ತಿ ಇದೆ ಅಂತ ಕೋರ್ಟ್ ಹೇಳಿತ್ತು. republic kannada ದಲ್ಲಿ ಅತಿ ದೊಡ್ಡ ಎಕ್ಸ್ಪೋಸ್, ಈ ಇಡೀ ಬುರುಡೆ ಗ್ಯಾಂಗ್ ಎಕ್ಸ್ಪೋಸ್ ಆಗ್ತಾ ಇದೆ. ಅವರ ಅಸಲಿ ಮುಖ, ಅಸಲಿ ಹೋರಾಟದ ಬಣ್ಣ, 13 ವರ್ಷಗಳ ಹೋರಾಟ ಇದೆಲ್ಲವೂ ಕೂಡ ಅಸಲಿಗೆ ಯಾಕಾಗ್ ಮಾಡ್ತಾ ಇದ್ರು ಅನ್ನೋದೀಗ ಗೊತ್ತಾಗ್ತಾ ಇದೆ. ಹೋರಾಟಗಾರರು ಅಂತ ಅನಿಸ್ಕೊಂಡಂತವ್ರು ಕಾನೂನಿನ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲದೆ ನಡ್ಕೊಳ್ತಾರಾ ಅನ್ನೋ ಪ್ರಶ್ನೆ. ಆದ್ರೆ ಇಲ್ಲಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ. ಅದಕ್ಕೆ ಪ್ರೂಫ್ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ. ಸುಪ್ರೀಂ ಕೋರ್ಟ್ ಆವತ್ತೇ ವಜಾ ಮಾಡಿರುವಂತಹ ಅರ್ಜಿ, ಆ ನಂತರದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿದ್ವಿ ಅಂತ ಹೇಳಿದ್ದೇನು, ಯಾರೆಲ್ಲ ಹೋಗಿದ್ರು ಅನ್ನುವಂಥದ್ದು, ಜೊತೆಯಲ್ಲಿ ಆ ಬುರುಡೆಯನ್ನು ತಗೊಂಡು ಹೋಗಿದ್ರು ಅನ್ನುವಂಥ ವಿಚಾರ, ಅದನ್ನ ಸಾಕ್ಷ್ಯವನ್ನಾಗಿ ಪರಿಗಣಿಸಿ ಇಂಥದ್ದೇ ಅನೇಕ ಬುರುಡೆಗಳಿವೆ, ಅದನ್ನ ಉತ್ಖನನ ಮಾಡೋದಕ್ಕೆ ಅವಕಾಶ ಕೊಡಬೇಕು, ನಾವಿದರ ಸತ್ಯವನ್ನ ಹೊರಗೆ ತೆಗಿತೇವೆ ಅಂತ ಹೇಳಿ ಬಂದಂತ ಗ್ಯಾಂಗ್. ಆದ್ರೆ ಸುಪ್ರೀಂ ಕೋರ್ಟ್ ಆವತ್ತೆ ಎಲ್ಲವನ್ನೂ ಅಬ್ಸರ್ವ್ ಮಾಡಿ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ, ವಿಚಾರಣೆಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಇವ್ರು ಕೇಳಿದ್ದೇನು, ತ್ವರಿತಗತಿಯಲ್ಲಿ ಇನ್ವೆಸ್ಟಿಗೇಷನ್ ನಡಿಬೇಕು, ವಿಚಾರಣೆ ನಡಿಬೇಕು ಅನ್ನುವಂತ ವಿಚಾರ. ಆದ್ರೆ ಅದ್ಯಾವುದು ಕೂಡ ಅಸಲಿಗೆ ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅವತ್ತೇ ಮನವರಿಕೆ ಆಗಿತ್ತು, ಇದರಲ್ಲಿ ಪೊಲಿಟಿಕಲ್ ಅಜೆಂಡಾ ಇದೆ, ಜೊತೆಯಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ ಅನ್ನುವಂಥದ್ದನ್ನ ಆವತ್ತೇ ಮನಗಂಡಿತ್ತು ಸುಪ್ರೀಂ ಕೋರ್ಟ್. ಅದನ್ನ ಆ ಅರ್ಜಿ ವಜಾ ಆದೇಶ ಪ್ರತಿಯಲ್ಲೂ ಕೂಡ ಬರೆದಿದ್ದಾರೆ ನೋಡಿ. ಇದು ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ದುಡ್ಡು ಮಾಡುವಂತ ಹುನ್ನಾರ, ಅದರ ಜೊತೆಯಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಸ್ವಹಿತಾಸಕ್ತಿಯಿಂದ ಸಲ್ಲಿಕೆ ಮಾಡಿರುವಂತ ಅರ್ಜಿ ಇದು. ಜೊತೆಯಲ್ಲಿ ಇದು ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್, ರಾಜಕೀಯ ಹಿತಾಸಕ್ತಿಗಾಗಿ ಸಲ್ಲಿಕೆ ಮಾಡಿರುವಂತ ಅರ್ಜಿ. ಹಾಗಾಗಿ ಇದನ್ನ ವಿಚಾರಣೆ ನಡೆಸುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿ, ಕ್ಲಿಯರ್ ಕಟ್ ಆಗಿ ಹೇಳಿ ಈ ಅರ್ಜಿಯನ್ನ ವಜಾ ಮಾಡಿತ್ತು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಅನ್ನ ಯಾಮಾರಿಸಿದ್ರು, ಜನರನ್ನ ಯಾಮಾರಿಸಿದ್ರು, SIT ತನಿಖೆಯನ್ನ ಯಾಮಾರಿಸಿದ್ರು, ಹಾದಿ ತಪ್ಪಿಸುವಂತ ಪ್ರಯತ್ನಗಳು ನಡೆದವು. ಎಷ್ಟೊಂದು ದಿನಗಳು, ಎಷ್ಟೊಂದು ತಿಂಗಳುಗಳಿಂದ ಇದೇ ನಡೀತಾ ಇದೆ. ರಾಜ್ಯ ಸರ್ಕಾರವನ್ನೇ ಯಾಮಾರಿಸಿತ್ತು ಈಗ. ಈಗ ಅದರ ಅಸಲಿ ಬಣ್ಣಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ಆವತ್ತೇ ಛೀಮಾರಿ ಹಾಕಿಸ್ಕೊಂಡಿದ್ರು ಈ ಇಡೀ ಗ್ಯಾಂಗ್. ಯಾರೆಲ್ಲ ಅವತ್ತು ಸುಪ್ರೀಂ ಕೋರ್ಟ್ ಹೋಗಿದ್ರು ಅವರೆಲ್ರಿಗೂ ಛೀಮಾರಿ ಹಾಕಿ ಕಳಿಸಿತ್ತು. ಇದು ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಇದು ಸ್ವಹಿತಾಸಕ್ತಿಗಳಿಗೋಸ್ಕರ ನೀವು ಈ ಅರ್ಜಿಯನ್ನ ಹಾಕ್ತಾ ಇದ್ದೀರಾ, ಇದರಲ್ಲಿ ಸ್ವಹಿತಾಸಕ್ತಿ ಇದೆ ಅಂತ ಕೋರ್ಟ್ ಹೇಳಿತ್ತು. republic kannada ದಲ್ಲಿ ಅತಿ ದೊಡ್ಡ ಎಕ್ಸ್ಪೋಸ್, ಈ ಇಡೀ ಬುರುಡೆ ಗ್ಯಾಂಗ್ ಎಕ್ಸ್ಪೋಸ್ ಆಗ್ತಾ ಇದೆ. ಅವರ ಅಸಲಿ ಮುಖ, ಅಸಲಿ ಹೋರಾಟದ ಬಣ್ಣ, 13 ವರ್ಷಗಳ ಹೋರಾಟ ಇದೆಲ್ಲವೂ ಕೂಡ ಅಸಲಿಗೆ ಯಾಕಾಗ್ ಮಾಡ್ತಾ ಇದ್ರು ಅನ್ನೋದೀಗ ಗೊತ್ತಾಗ್ತಾ ಇದೆ. ಹೋರಾಟಗಾರರು ಅಂತ ಅನಿಸ್ಕೊಂಡಂತವ್ರು ಕಾನೂನಿನ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲದೆ ನಡ್ಕೊಳ್ತಾರಾ ಅನ್ನೋ ಪ್ರಶ್ನೆ. ಆದ್ರೆ ಇಲ್ಲಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ. ಅದಕ್ಕೆ ಪ್ರೂಫ್ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ. ಸುಪ್ರೀಂ ಕೋರ್ಟ್ ಆವತ್ತೇ ವಜಾ ಮಾಡಿರುವಂತಹ ಅರ್ಜಿ, ಆ ನಂತರದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿದ್ವಿ ಅಂತ ಹೇಳಿದ್ದೇನು, ಯಾರೆಲ್ಲ ಹೋಗಿದ್ರು ಅನ್ನುವಂಥದ್ದು, ಜೊತೆಯಲ್ಲಿ ಆ ಬುರುಡೆಯನ್ನು ತಗೊಂಡು ಹೋಗಿದ್ರು ಅನ್ನುವಂಥ ವಿಚಾರ, ಅದನ್ನ ಸಾಕ್ಷ್ಯವನ್ನಾಗಿ ಪರಿಗಣಿಸಿ ಇಂಥದ್ದೇ ಅನೇಕ ಬುರುಡೆಗಳಿವೆ, ಅದನ್ನ ಉತ್ಖನನ ಮಾಡೋದಕ್ಕೆ ಅವಕಾಶ ಕೊಡಬೇಕು, ನಾವಿದರ ಸತ್ಯವನ್ನ ಹೊರಗೆ ತೆಗಿತೇವೆ ಅಂತ ಹೇಳಿ ಬಂದಂತ ಗ್ಯಾಂಗ್. ಆದ್ರೆ ಸುಪ್ರೀಂ ಕೋರ್ಟ್ ಆವತ್ತೆ ಎಲ್ಲವನ್ನೂ ಅಬ್ಸರ್ವ್ ಮಾಡಿ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ, ವಿಚಾರಣೆಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಇವ್ರು ಕೇಳಿದ್ದೇನು, ತ್ವರಿತಗತಿಯಲ್ಲಿ ಇನ್ವೆಸ್ಟಿಗೇಷನ್ ನಡಿಬೇಕು, ವಿಚಾರಣೆ ನಡಿಬೇಕು ಅನ್ನುವಂತ ವಿಚಾರ. ಆದ್ರೆ ಅದ್ಯಾವುದು ಕೂಡ ಅಸಲಿಗೆ ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅವತ್ತೇ ಮನವರಿಕೆ ಆಗಿತ್ತು, ಇದರಲ್ಲಿ ಪೊಲಿಟಿಕಲ್ ಎಜೆಂಡಾ ಇದೆ, ಜೊತೆಯಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ ಅನ್ನುವಂಥದ್ದನ್ನ ಆವತ್ತೇ ಮನಗಂಡಿತ್ತು ಸುಪ್ರೀಂ ಕೋರ್ಟ್. ಅದನ್ನ ಆ ಅರ್ಜಿ ವಜಾ ಆದೇಶ ಪ್ರತಿಯಲ್ಲೂ ಕೂಡ ಬರೆದಿದ್ದಾರೆ ನೋಡಿ. ಇದು ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ದುಡ್ಡು ಮಾಡುವಂತ ಹುನ್ನಾರ, ಅದರ ಜೊತೆಯಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಸ್ವಹಿತಾಸಕ್ತಿಯಿಂದ ಸಲ್ಲಿಕೆ ಮಾಡಿರುವಂತ ಅರ್ಜಿ ಇದು. ಜೊತೆಯಲ್ಲಿ ಇದು ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್, ರಾಜಕೀಯ ಹಿತಾಸಕ್ತಿಗಾಗಿ ಸಲ್ಲಿಕೆ ಮಾಡಿರುವಂತ ಅರ್ಜಿ. ಹಾಗಾಗಿ ಇದನ್ನ ವಿಚಾರಣೆ ನಡೆಸುವಂತ ಅವಶ್ಯಕತೆ ಇಲ್ಲ ಅನ್ನುವಂತ ಮಾತನ್ನ ಹೇಳಿ, ಕ್ಲಿಯರ್ ಕಟ್ ಆಗಿ ಹೇಳಿ ಈ ಅರ್ಜಿಯನ್ನ ವಜಾ ಮಾಡಿತ್ತು ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಅನ್ನ ಯಾಮಾರಿಸಿದ್ರು, ಜನರನ್ನ ಯಾಮಾರಿಸಿದ್ರು, SIT ತನಿಖೆಯನ್ನ ಯಾಮಾರಿಸಿದ್ರು, ಹಾದಿ ತಪ್ಪಿಸುವಂತ ಪ್ರಯತ್ನಗಳು ನಡೆದವು. ಎಷ್ಟೊಂದು ದಿನಗಳು, ಎಷ್ಟೊಂದು ತಿಂಗಳುಗಳಿಂದ ಇದೇ ನಡೀತಾ ಇದೆ. ರಾಜ್ಯ ಸರ್ಕಾರವನ್ನೇ ಯಾಮಾರಿಸಿತ್ತು ಈ ಗ್ಯಾಂಗ್. ಈಗ ಅದರ ಅಸಲಿ ಬಣ್ಣಲ್ಲ. ಸುಪ್ರೀಂ ಕೋರ್ಟ್ ಅಲ್ಲಿ ಆವತ್ತೇ ಛೀಮಾರಿ ಹಾಕಿಸ್ಕೊಂಡಿದ್ರು ಈ ಇಡೀ ಗ್ಯಾಂಗ್. ಯಾರೆಲ್ಲ ಅವತ್ತು ಸುಪ್ರೀಂ ಕೋರ್ಟ್ ಹೋಗಿದ್ರು ಅವರೆಲ್ರಿಗೂ ಛೀಮಾರಿ ಹಾಕಿ ಕಳಿಸಿತ್ತು. ಇದು ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಇದು ಸ್ವಹಿತಾಸಕ್ತಿಗಳಿಗೋಸ್ಕರ ನೀವು ಈ ಅರ್ಜಿಯನ್ನ ಹಾಕ್ತಾ ಇದ್ದೀರಾ, ಇದರಲ್ಲಿ ಸ್ವಹಿತಾಸಕ್ತಿ ಇದೆ ಅಂತ ಕೋರ್ಟ್ ಹೇಳಿತ್ತು. republic kannada ದಲ್ಲಿ ಅತಿ ದೊಡ್ಡ ಎಕ್ಸ್ಪೋಸ್, ಈ ಇಡೀ ಬುರುಡೆ ಗ್ಯಾಂಗ್ ಎಕ್ಸ್ಪೋಸ್ ಆಗ್ತಾ ಇದೆ. ಅವರ ಅಸಲಿ ಮುಖ, ಅಸಲಿ ಹೋರಾಟದ ಬಣ್ಣ, 13 ವರ್ಷಗಳ ಹೋರಾಟ, ಇದೆಲ್ಲವೂ ಕೂಡ ಅಸಲಿಗೆ ಯಾಕಾಗ್ ಮಾಡ್ತಾ ಇದ್ರು ಅನ್ನೋದೀಗ ಗೊತ್ತಾಗ್ತಾ ಇದೆ. ಹೋರಾಟಗಾರರು ಅಂತ ಅನಿಸ್ಕೊಂಡಂತವ್ರು ಕಾನೂನಿನ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲದೆ ನಡ್ಕೊಳ್ತಾರಾ ಅನ್ನೋ ಪ್ರಶ್ನೆ. ಆದ್ರೆ ಇಲ್ಲಿ ನಡ್ಕೊಂಡಿದ್ದಾರೆ ಅನ್ನುವಂಥದ್ದು ಅಷ್ಟೇ ಸತ್ಯ. ಅದಕ್ಕೆ ಪ್ರೂಫ್ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ. ಸುಪ್ರೀಂ ಕೋರ್ಟ್ ಆವತ್ತೇ ವಜಾ ಮಾಡಿರುವಂತಹ ಅರ್ಜಿ, ಆ ನಂತರದಲ್ಲಿ ಸುಪ್ರೀಂ ಕೋರ್ಟ್ ಹೋಗಿದ್ವಿ ಅಂತ ಹೇಳಿದ್ದೇನು, ಯಾರೆಲ್ಲ ಹೋಗಿದ್ರು ಅನ್ನುವಂಥದ್ದು, ಜೊತೆಯಲ್ಲಿ ಆ ಬುರುಡೆಯನ್ನು ತಗೊಂಡು ಹೋಗಿದ್ರು ಅನ್ನುವಂಥ ವಿಚಾರ, ಅದನ್ನ ಸಾಕ್ಷ್ಯವನ್ನಾಗಿ ಪರಿಗಣಿಸಿ ಇಂಥದ್ದೇ ಅನೇಕ ಬುರುಡೆಗಳಿವೆ, ಅದನ್ನ ಉತ್ಖನನ ಮಾಡೋದಕ್ಕೆ ಅವಕಾಶ ಕೊಡಬೇಕು, ನಾವಿದರ ಸತ್ಯವನ್ನ ಹೊರಗೆ ತೆಗಿತೇವೆ ಅಂತ ಹೇಳಿ ಬಂದಂತ ಗ್ಯಾಂಗ್. ಆದ್ರೆ ಸುಪ್ರೀಂ ಕೋರ್ಟ್ ಆವತ್ತೆ ಎಲ್ಲವನ್ನೂ ಅಬ್ಸರ್ವ್ ಮಾಡಿ ಈ ಅರ್ಜಿಯನ್ನ ತೆಗೆದುಕೊಳ್ಳೋದಕ್ಕೆ, ವಿಚಾರಣೆಗೆ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಅದು ಇವ್ರು ಕೇಳಿದ್ದೇನು, ತ್ವರಿತಗತಿಯಲ್ಲಿ ಇನ್ವೆಸ್ಟಿಗೇಷನ್ ನಡಿಬೇಕು, ವಿಚಾರಣೆ ನಡಿಬೇಕು ಅನ್ನುವಂತ ವಿಚಾರ. ಆದ್ರೆ ಅದ್ಯಾವುದು ಕೂಡ ಅಸಲಿಗೆ ವರ್ಕೌಟ್ ಆಗ್ಲಿಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅವತ್ತೇ ಮನವರಿಕೆ ಆಗಿತ್ತು, ಇದರಲ್ಲಿ ಪೊಲಿಟಿಕಲ್ ಅಜೆಂಡಾ ಇದೆ, ಜೊತೆಯಲ್ಲಿ ಪೊಲಿಟಿಕಲ್ ಇಂಟ್ರೆಸ್ಟ್ ಇದೆ ಅನ್ನುವಂಥದ್ದನ್ನ ಆವತ್ತೇ ಮನಗಂಡಿತ್ತು ಸುಪ್ರೀಂ ಕೋರ್ಟ್. ಅದನ್ನ ಆ ಅರ್ಜಿ ವಜಾ ಆದೇಶ ಪ್ರತಿಯಲ್ಲೂ ಕೂಡ ಬರೆದಿದ್ದಾರೆ ನೋಡಿ. ಇದು ಪೈಸಾ ಇಂಟ್ರೆಸ್ಟ್ ಲಿಟಿಗೇಷನ್, ದುಡ್ಡು ಮಾಡುವಂತ ಹುನ್ನಾರ, ಅದರ ಜೊತೆಯಲ್ಲಿ ಪ್ರೈವೇಟ್ ಇಂಟ್ರೆಸ್ಟ್ ಲಿಟಿಗೇಷನ್, ಸ್ವಹಿತಾಸಕ್ತಿಯಿಂದ ಸಲ್ಲಿಕೆ ಮಾಡಿರುವಂತ ಅರ್ಜಿ ಇದು. ಜೊತೆಯಲ್ಲಿ ಇದು ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್, ರಾಜಕೀಯ ಹಿತಾಸಕ್ತಿ.